ಪ್ರಿಯಾಂಕಾ ಸೆಟ್ಟಲ್ ಸಿಕ್ಕಾಪಟ್ಟೆ ತರಲೇನಾ ಇಲ್ವಾ? ನಮ್ಮ ರಾಣ್ ವೆರಿ ಡೀಸೆಂಟಾ?
ಏ ಪಾಪ, ಇಲ್ಲ ಸರ್, Very decent.
Okay, script ಎಲ್ಲ ಬಂತು ಅಂತಂದಾಗ ಎಷ್ಟು ಒಬಿಡಿಯೆಂಟ್ ಆಗಿ ಕುತ್ಕೊಂಡು ನೋಡ್ಕೊಳ್ತಾ ಇದ್ರು, ಯಾರನ್ನೂ ಮಾತಾಡಿಸ್ದೆ ಅಥವಾ ಸ್ಕ್ರಿಪ್ಟನ್ನ ಲೈಕ್ ಹೆಂಗೆ ಇರ್ತಿತ್ತು ಸ್ಕ್ರಿಪ್ಟ್ ಅವ್ರ ಕೈಗೆ ಬಂದಿದ ತಕ್ಷಣ? ನಾನೇ
ಸ್ಕ್ರಿಪ್ಟ್ ಕೈಗೆ ಬರೋದಕ್ಕಿಂತ ಮುಂಚೆ ಅವರು ಯಾವಾಗ ಸೆಟ್ಟಿಗೆ ಬರ್ತಾರೋ ಅವಾಗ್ಲಿಂದಾನೇ ಅವರು ಫುಲ್ ಕ್ಯಾರೆಕ್ಟರ್ಗೆ ಹೋಗ್ಬಿಡ್ತಾ ಇದ್ರು. ರಾಣಾ ಸರ್ ಲೈಕ್ ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ರು.
ಓಕೆ,
ಯಾರು ಮಾತಾಡ್ಸಿದ್ರು ಬರೀ ಹಾಯ್, ಹೆಲೋ, ಕಾಫಿ ಆಯಿತು ಅಷ್ಟೇ.
ಅಷ್ಟೊಂದು ಡೀಸೆಂಟಾ?
ಹೌದು, ಬಟ್ ನನಗೆ ಗೊತ್ತಿಲ್ಲ ಅಷ್ಟು, ಬಟ್ ನಾನು ನೋಡಿರೋ ಪ್ರಕಾರ ರಾಣಾ ಸರ್ ಹಾಗಿದ್ರು.
ಓಕೆ, ನಿಮ್ಗೆ ಯಾವತ್ತಾದ್ರು ಏನಾದ್ರು ಪ್ರಶ್ನೆ ತಲೆನಲ್ಲಿ ಇತ್ತಾ, ಇವ್ರನ್ನ ಕೇಳಬೇಕಲ್ಲ, ಇವ್ರು ಹೆಂಗೆ ಇವರು, ಕಮಾನ್ ಯಾ ಮೈಸೂರಲ್ಲಿರೋ ಹುಡುಗಿಯರು ಏನು ನಮ್ಮ ಹುಡುಗರನ್ನೆಲ್ಲ ನೋಡಿರ್ತೀವಿ, ಸೊ ಕೆಲವೊಂದು ಪ್ರಶ್ನೆಗಳಿರುತ್ತೆ ಹುಡುಗರು ಅಂದಾಗ, ಸೊ ಯಾವ ಥರ ನಿಮ್ಗೆ ಏನಾದ್ರು ಅನ್ಸಿದ್ಯಾ ಕೇಳಬೇಕಲ್ಲ?
ಹ್ಮ್ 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 ಅಯ್ಯೋ, ಒಂದ್ ಪ್ರಶ್ನೆ ಎಲ್ಲ ಸುಮ್ಮನೆ ಬರ್ತಾನೆ ಇರುತ್ತೆ, ಏನಾದ್ರೂ ಕೇಳೋಣ ರಾಣಾ. ಒಟ್ನಲ್ಲಿ ನನಗೆ ರಾಣಾ ಸರ್ನ ಮಾತಾಡ್ಸ್ಬೇಕು
That is why ಹಾಗಾಗಿ ನನಗೆ ಕ್ರಿಯೇಟ್ ಮಾಡ್ಕೊಟ್ಟಿರೋದು. ಕೇಳಿ, ನಿಮ್ಮ ಮನ್ಸಲ್ಲಿ ಏನಿತ್ತು ನಿಮ್ಗೆ ಅನ್ಸ್ಬೇಕು, ಇವೆಲ್ಲ ಆಯ್ತಾ ನಿಮ್ಮ ಮನ್ಸಲ್ಲಿ ಅಂತ.
ಸುಮ್ಮನೆ.
ಇದು ಎಷ್ಟೋ ದಿನಗಳಾದ್ಮೇಲೆ ಶೂಟಿಂಗಲ್ಲಿ ಅದೇನು ಮನ್ಸಲ್ಲಿತ್ತೋ ಗೊತ್ತಿಲ್ಲ, ಮಾತಾಡೋಕ್ಕಂತೂ ನಾನು ಅವಕಾಶ ಕೊಟ್ಟಿಲ್ವೇನೋ, ನನ್ನ ಪಾಡಿಗೆ ಇರ್ತಾ ಇದ್ದೆ.
ಆಹಾ, ಹ್ಞೂ
ಎಷ್ಟೋ ದಿನಗಳಾದ್ಮೇಲೆ ಒಂದಿನ ನಾವೆಲ್ಲ ಒಂಚೂರು ಫ್ರೀ ಆಗಿದ್ವಲ್ಲ, ಅವತ್ತು ಶೂಟಿಂಗ್ ದಿನ ಬಂದ್ಬಿಟ್ಟು ಎಲ್ರಿಗೂ ಕಂಪ್ಲೇಂಟ್ ಮಾಡ್ತವ್ರೆ, ರಾಣಾ ಸರ್ ಮಾತಾಡೋದೇ ಇಲ್ಲ, ಮಾತಾಡೋದೇ ಇಲ್ಲ ನನ್ನ ಹತ್ರ, ಅವ್ರಿಗೇನೋ ಇದೆ ನನ್ಗೆ ಗೊತ್ತಿಲ್ಲ, ನಾನಂದ್ರೆ ಇಷ್ಟ ಇಲ್ಲ ಅನ್ಸುತ್ತೆ, ಮಾತಾಡೋದೇ ಇಲ್ಲ.
ಹ್ಞೂ
ನಾನು ಆಮೇಲೆ ಎಲ್ಲರೂ ಬಂದು ನನಗೆ ಹೇಳ್ತವ್ರೆ, ಅವ್ರೇನೋ
ಅಯ್ಯಯ್ಯೋ,
ಯಾಕೆ
ಹೇಳ್ತವ್ರೆ ನೋಡಿ ನೀವು ಮಾತಾಡೋದೇ ಇಲ್ಲ ಅಂತೆ ಅಂತ. ನಾನು ಹೌದಾ, ಏನಾಯ್ತಿದು ಅಂತ.
I don't think ನಾನು ಪಾಪ Raanna is so sweet,
ಹೌದು. ಆಮೇಲೆ ನಾನು ಇವ್ರು ಅಲ್ಲಿ ಓಡಾಡ್ತಿದ್ರು, ಏನಾಯ್ತು ಅಂತ ಕೇಳಿದೆ. ಇಲ್ಲ ಏನಿಲ್ಲ ಸರ್, ಮಾತಾಡಲ್ವಲ್ಲ ನೀವು. ಹೇಳಿದೆ, ಹೇ ಮಾತಾಡೋದಂದ್ರೆ ಏನಿದೆ, ಬನ್ನಿ ಮಾತಾಡಿ ಅಂದ್ರೆ. ಆಮೇಲೆ ಹಂಗೆ ಇಲ್ಲ ಹಂಗೆ ಹಂಗೆ ಅಂತ ಹೊರಟ್ಬಿಟ್ರು. <laughs> ಬನ್ನಿ ಮಾತಾಡಿ ಅಂದ್ರೆ ಹೊರಟ್ಬಿಟ್ರು.
ಇಲ್ಲ, ಮೂವಿ ಟೈಮಲ್ಲಿ ಓಕೆ, ಅವರು ಕ್ಯಾರೆಕ್ಟ್ರಲ್ಲಿ ಇರ್ತಾರೆ, ಮಾತಾಡ್ಸಿದ್ರು ಮಾತಾಡಲ್ಲ, ಅದು ಓಕೆ. ಅದಾದ್ಮೇಲೂ ಹೋಗಿ ಮಾತಾಡ್ಸಿದ್ರು, ಯಾಕೆ ರಾಣಾ ಸರ್ ಈ ಥರ ಮಾತೇ ಆಡ್ತಾ ಇಲ್ಲ ನನ್ನ ಜೊತೆ.
ಕ್ರೇಜಿ ಕ್ವೀನ್ ತಮ್ಮ ಆಕ್ಟಿವ್ ಇಲ್ಲ, ಮಾತಾಡಲ್ಲ ಅಂದ್ರೆ ಯಾರು ನಂಬಕ್ ಸಾಧ್ಯ?
ಅವರೇ ಎಲ್ಲ ಅವ್ರು ನನ್ನ ಪರವಾಗಿ ಎಲ್ಲ ಮಾತಾಡ್ಬಿಟ್ಟವ್ರು ಅನ್ಸುತ್ತೆ ಓವರ್ ಆಗಿ ಅವರು ಎಲ್ಲಾರ ಹತ್ರ.
ಮಾತಾಡ್ಬಿಟ್ಟಿರ್ತಾರೆ ಅಲ್ವಾ? ಯಾ.
ಬೆಸ್ಟ್ ಎಂಟರ್ಟೈನ್ಮೆಂಟ್ಗಾಗಿ ಲೈಕ್, ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ RED FM Kannada.